ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡಿ ನಾನು ಇವಾಗ ಒಂದು ಟೊಮೆಟೊ ರಸಮ್ಮು ತುಂಬ ಚೆನ್ನಾಗಿರುತ್ತೆ. ಈ ಒಂದು ಟೊಮೆಟೊ ರಸಮನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇಲ್ಲಿ ನಾನು ಒಂದು 4 ಟೊಮೆಟೊನ ತೊಗೊಂಡಿದ್ದೀನಿ. ಸ್ವಲ್ಪನೇ ಹುಣಸೆ ಹುಳಿಯನ್ನು ಇದ್ರ ಜೊತೆಗೆ ನಾನು ಇದು ಕುಕ್ಕರ್ನಲ್ಲಿ ಹಾಕಿ 2 ವಿಜಲನ್ನು ಮಾಡಿಸ್ಕೊಂಡಿದ್ದೀನಿ ರೀ. ಈ ಒಂದು ಇದು ಮಾಡೋಕ್ಕೆ ನೋಡಿರಿ, ನಾವು ಈ ಥರ ಸಿಪ್ಪೆಯನ್ನು ತೆಗೆದಿಟ್ಕೋಬೇಕಾಗತ್ತೆ ರೀ. ಅಂದರೆ ಟೊಮೆಟೊ ಸಿಪ್ಪೆಯನ್ನು ತೆಗೆದು ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ತುಂಬ ಟೇಸ್ಟ್ ಆದಂಥ ಒಂದು ರಸಮ್ ರೀ. ಇದನ್ನು ನಾವು ಈಗ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾವು ಹುಣಸೆಹಣ್ಣು ಹಾಕಿದೆ ನೋಡಿರಿ. ಹುಣಸೆಹಣ್ಣನ್ನು ಸಹ ಇದ್ರ ಜೊತೆಗೆ ಚೆನ್ನಾಗಿ ನಾವು ಈ ಥರ ಹಿಂಡ್ಕೊಂಡು ಎತ್ತಿಟ್ಕೋತಾ ಇದ್ದೀವಿ. ನಾನಿಲ್ಲಿ ಒಂದು ಸ್ವಲ್ಪನೇ ಇದಕ್ಕೆ ಜೀರಿಗೆಯನ್ನು ಹಾಕಿದ್ದೀನಿ. ಅದಕ್ಕಾಗಿ ಸ್ವಲ್ಪನೇ ನಾನು ಮತ್ತೆ ಮೇಲೂ ಸಹ ಹಾಕಬೇಕಾಗತ್ತೆ ರೀ. ಇದು ಒಳ್ಳೆಯ ಒಂದು ಟೇಸ್ಟ್ ಆದಂಥ ರಸಮು. ಇವಾಗ ನಾವು ಇದನ್ನೆಲ್ಲ ಇದರೊಳಗೆ ಸಾಣಿಸ್ಕೋಬೇಕಾಗತ್ತೆ ರೀ. ಅಂದರೆ ಇದರೊಳಗೆ ನಾವು ಜೀರಿಗೆ ಹಾಕಿ ನೋಡಿರಿ, ಅದನ್ನು ನೀವೆಲ್ಲವನ್ನು ನಮಗೆ ಒಟ್ಟಿಗೆ ರುಬ್ಬಕ್ಕಿದೆ. ಹಾಗಾಗಿ ನಾನು ಇದರೊಟ್ಟಿಗೆ ಹಾಕ್ಕೊಂಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೀನಿ ರೀ. ಈ ಮಿಕ್ಸಿ ಜಾರಿಗೆ ನಾವು ಇದನ್ನು ಸಾಣಿಸ್ಕೊಂಡಿದ್ದೇವಲ್ಲ, ಇದನ್ನು ಹಾಕೋತಾ ಇದ್ದೀನಿ. ಇವಾಗ ನಮ್ಮದು ರುಬ್ಕೊಂಡು ಬಂದಾಗಿದೆ ರೀ. ನೋಡ್ಬೋದು, ತುಂಬ ನೈಸ್ ಆದಂಥ ಒಂದು ಪೇಸ್ಟ್ ಥರನೇ ರುಬ್ಕೊಂಬಂದಿರಬೇಕು. ಅಂದರೆ ಚೆನ್ನಾಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ನೋಡಿರಿ, ನಾವು ನೀರನ್ನು ತೆಗೆದಿಟ್ಕೊಂಡಿದ್ದೆ ನೋಡಿರಿ. ಆ ನೀರನ್ನು ಇದರೊಳಗೆ ಸೇರಿಸ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಒಳ್ಳೆ ಒಂದು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಳ್ಳೋಣ. ಅಂದರೆ ನಮ್ಮದು ರಸಮ್ದು ರೆಡಿ ಆಗುತ್ತೆ. ಇವಾಗ ನಮ್ಮದು ತೆಗೆದಿಟ್ಕೊಂಡಿದ್ದೇವೆ ರೀ. ಇವಾಗ ನಾನು ಇಲ್ಲಿ ಒಂದು ಪಾತ್ರೆಯನ್ನು ಬಿಸಿಗೆ ಇಟ್ಕೊಂಡಿದ್ದೇನೆ ರೀ. ಈ ಪಾತ್ರೆಗೆ ನೋಡಿರಿ, ಸ್ವಲ್ಪನೇ ನಾನಿಲ್ಲಿ ಮೆಂತ್ಯಕಾಳನ್ನು ಸಹ ಹಾಕೋತಾ ಇದ್ದೀನಿ. ಒಂದು 8ರಿಂದ 10 ಮೆಂತ್ಯಕಾಳು, ಮತ್ತು ಸ್ವಲ್ಪನೇ ನೋಡಿರಿ ಜೀರಿಗೆ ಮತ್ತು ಕಾಳುಮೆಣಸು. 1 ಟೇಬಲ್ ಸ್ಪೂನಷ್ಟು ಕಾಳುಮೆಣಸು ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ ರೀ. ಜೀರಿಗೆ ನಾನು ಟೊಮೆಟೊ ಜೊತೆ ಬೇಯಿಸ್ಬೇಕಾದ್ರೆ ಒಂದು 1/4 ಚಮಚದಷ್ಟು ಹಾಕಿದ್ದೆ. ಫ್ಲೇವರು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನಾನು ಇದೇ ಥರನೇ ಆಯಿಲ್ ಹಾಕ್ಲಾರ್ದೇ ಹಾಗೆ ರೋಸ್ಟ್ ಮಾಡ್ಕೊತಾ ಇದ್ದೀನಿ ರೀ. ಇದು ಸ್ವಲ್ಪ ರೋಸ್ಟಾಗಿ ಒಂಥರ ಫ್ಲೇವರ್ ಬರಬೇಕು, ಅಲ್ಲಿ ತನಕ ಒಂದೊಂಚೂರು ನಾನು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಕಲರ್ ಚೇಂಜ್ ಆಗಿದೆ ಮತ್ತು ಒಳ್ಳೆಯ ಒಂದು ಪರಿಮಳ ಬರ್ತಾಯಿದೆ. ಹಾಗಾಗಿ ಈಗ ನಾನು ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇದನ್ನು ನಾನು ಹಾಗೇ ಇದನ್ನು ಇಲ್ಲಿ ನಾನೊಂದು ಕುಟಾಣಿಯನ್ನು ಇಟ್ಕೊಂಡಿದ್ದೀನಿ ರೀ. ನಮ್ಮದು ಇದೊಂಚೂರು ಬಿಸಿ ಇದ್ದಾಗೇ ಇದರೊಳಗೆ ನಾವು ಪುಡಿ ಮಾಡಬೇಕಾಗತ್ತೆ. ಇದರೊಳಗೆ ನೋಡಿರಿ, ನಾವು ಚೆನ್ನಾಗಿ ಈ ಥರ ತರಿ ತರಿಯಾಗಿ ಆದ್ರೂ ಆಗುತ್ತೆ, ನೈಸ್ ಪೇಸ್ಟ್ ಆಗಿನೂ ಆಗುತ್ತೆ. ನೀವು ಮಿಕ್ಸಿಗೆ ಹಾಕೋಬೇಕಂದ್ರೆ ಮಿಕ್ಸಿಗೂ ಹಾಕ್ಕೋಬೋದು. ಇವಾಗ ನಮ್ಮದು ಕುಟಾಣಿ ಒಳಗೆ ನೋಡಿರಿ, ನಾವು ಚೆನ್ನಾಗಿ ಇದನ್ನು ಈ ಥರನೇ ಪುಡಿ ಮಾಡ್ಕೊತ ಇದ್ದೀವಿ. ಇದು ನಮ್ಮ ಪುಡಿ ನೋಡ್ಬೋದು ರೀ, ಈ ಥರ ತರಿ ತರಿ ಆಗಿದೆ. ಇವಾಗ ನೋಡ್ಬೋದು ನಾವು ಪಾತ್ರೆಯನ್ನು ಇಟ್ಕೊಂಡಿದ್ದೇವೆ ರೀ. ಅಂದರೆ ಇದರೊಳಗೆ ನಾವು ಒಗ್ಗರಣೆ ಕೊಡೋಕ್ಕೆ ಇವಾಗ ನಾವಿಲ್ಲಿ ಆಯಿಲನ್ನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ವಿ. ಸ್ವಲ್ಪನೇ ಸ್ವಲ್ಪನೇ ಸಾಸಿವೆಯನ್ನು ಹಾಕ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಬೆಳ್ಳುಳ್ಳಿಯನ್ನು ಸಹ ಸೇರಿಸಿದ್ದೀನಿ ರೀ. ಇದು ಸ್ವಲ್ಪನೇ ಕೆಂಪಗೆ ಹಾಕ್ಬೇಕಾಗತ್ತೆ ರೀ. ನೋಡ್ಬೋದು, ಸ್ವಲ್ಪನೇ ನಮ್ಮದು ಕಲರ್ ಚೇಂಜ್ ಆಗಬೇಕು. ಇವಾಗ ನಮ್ಮದು ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಿದೆ ರೀ. ಇಲ್ಲಿ ನಾನು ಕರಿಬೇವು ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇದನ್ನು ಸಹ ಇದ್ರ ಜೊತೆಗೆ ಒಟ್ಟಿಗೆ ನಾವು ಇದು ಮಾಡ್ಕೊಳ್ಳೋಣ. ಒಟ್ಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದೇವೆ ರೀ. ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ನೋಡಿರಿ, ನಾವು ಮಾಡ್ಕೊಂಡಿರುವಂತಹ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಪುಡಿಯನ್ನು ಸೇರಿಸ್ಕೊಂಡು ಒಂಚೂರು ಒಂದು 15ರಿಂದ 20 ಸೆಕೆಂಡ್ ಕಾಲ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡಿರಿ. ಇದಕ್ಕೇ ಒಂದು ಟೇಬಲ್ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿಯನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇದು ಸೀದ್ ಹೋಗೋಷ್ಟಿಗೆ ನಾವು ಇದು ಮಾಡ್ಕೊಂಡಿರುವಂಥದ್ದು ಹಾಕೊಳ್ಳೋಣ. ನೋಡ್ಬೋದು ನಮ್ಮದು ಇದು ಆಗಿದೆ. ಇದಾದ ತಕ್ಷಣ ಸ್ವಲ್ಪ ಮುಚ್ಚಿಡೋಣ. ಇವಾಗ ನಮ್ಮದು ನೋಡಿರಿ, ಸ್ವಲ್ಪನೇ ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರನ್ನು ಕಡಿಮೆ ಆಗಿದೆ, ಹಾಗಾಗಿ ನಮ್ಮದು ರಸಮು ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀವಿ. ಇವಾಗ ನೋಡ್ಬೋದು ರೀ, ನಮ್ಮದು ರಸಮ್ ರೆಡಿಯಾಗಿದೆ. ನೀವು ಮದುವೆ ಮನೆಯಲ್ಲಿ ಯಾವ ಥರ ರಸಮ್ ಕುಡಿತೀರಿ ನೋಡಿರಿ, ಅದೇ ಥರನೇ ರಸಮ್ ಇದು ತುಂಬ ಟೇಸ್ಟಾಗಿ ಆಗಿದೆ. ಇವಾಗ ನಮ್ಮದು ಇದು ಕೊನೆಯದಾಗಿ ಸ್ವಲ್ಪನೇ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೀನಿ ರೀ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.